ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಡಿನಲ್ಲಿ ನಿನ್ನೆ 7 ತಲೆ ಬುರುಡೆ ಹಾಗೂ ನೂರಾರು ಮೂಳೆಗಳು ಪತ್ತೆಯಾಗಿವೆ. ಅಂದ್ರೆ ನಿನ್ನೆ ಹಾಗೂ ಮೊನ್ನೆ ನಡೆಸಿದಂತಹ ಶೋಧ ಕಾರ್ಯದಲ್ಲಿ ಒಟ್ಟಾರೆಯಾಗಿ 7 ತಲೆ ಬುರುಡೆಗಳು ಹಾಗೂ ನೂರಾರು ಮೂಳೆಗಳು ಪತ್ತೆಯಾಗಿವೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಬಂಗ್ಲೆಗುಡ್ಡೆಯ ಕಾಡಲ್ಲಿ ಈ ರೀತಿಯಾದಂತಹ ಮೂಳೆಗಳ ರಾಶಿಯೇ ಪತ್ತೆಯಾಗಿರುವಂಥದ್ದು. ಜೊತೆಗೆ ಇಲ್ಲಿ ಯಾವುದೇ ರೀತಿ ಉತ್ಖನನ ಮಾಡಿಲ್ಲ, ಭೂಮಿಯ ಮೇಲೇನೆ ಈ ರೀತಿ ಅವಶೇಷಗಳು ಪತ್ತೆಯಾಗಿವೆ. ಇದರ ಜೊತೆಗೆ ಶೋಧ ಕಾರ್ಯ ನಡೆದ ಸ್ಥಳದಲ್ಲಿ ವಾಕಿಂಗ್ ಸ್ಟಿಕ್, ಚಪ್ಪಲಿ, ಸೀರೆ ಮತ್ತಿತರ ಬಟ್ಟೆಗಳು, ಬ್ಯಾಗ್ಗಳು ಹಾಗೂ ಬಾಟಲಿಗಳು ಕೂಡ ಪತ್ತೆಯಾಗಿವೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಎರಡನೇ ದಿನದ ಶೋಧ ಕಾರ್ಯದಲ್ಲಿ ಮತ್ತೆ 2 ತಲೆಬುರುಡೆಗಳು ಪತ್ತೆಯಾಗಿವೆ. ಒಟ್ಟಾರೆಯಾಗಿ ಮೊನ್ನೆ ಹಾಗೂ ನಿನ್ನೆ ಒಟ್ಟಾರೆಯಾಗಿ ಸೇರಿಸ್ಕೊಂಡ್ರೆ 7 ತಲೆಬುರುಡೆಗಳು ಹಾಗೂ ನೂರಾರು ಮೂಳೆಗಳು ಇದೀಗ ಪತ್ತೆಯಾಗಿವೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಬಂಗ್ಲೆಗುಡ್ಡೆಯ ಕಾಡಲ್ಲಿ ಈ ರೀತಿ ಪತ್ತೆಯಾಗಿರುವಂಥದ್ದು. ಶೋಧ ಕಾರ್ಯ ನಡೆದ ಸ್ಥಳದಲ್ಲಿ ವಾಕಿಂಗ್ ಸ್ಟಿಕ್ ಸಿಕ್ಕಿದೆ, ಚಪ್ಪಲಿಗಳು ಹಾಗೆ ಸೀರೆ ಮತ್ತಿತರ ಬಟ್ಟೆಗಳು, ಬ್ಯಾಗ್ಗಳು, ಬಾಟಲಿಗಳು ಕೂಡ ಪತ್ತೆಯಾಗಿವೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎನ್ನುವಂಥ ಒಂದು ವಿಷಯದ ಮೇಲೆ ಒಂದು ಏನು ಈ ರೀತಿ ಆರೋಪವನ್ನು ಮಾಡಲಾಗಿತ್ತು. ಈ ಪ್ರಕರಣದ ತನಿಖೆಯನ್ನು SIT ಅಧಿಕಾರಿಗಳು, SIT ತಂಡ ನಡೆಸ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದ ಬಂಗ್ಲೆಗುಡ್ಡೆಯ ಕಾಡಿನಲ್ಲಿ ಶೋಧ ಕಾರ್ಯ ನಡೆಸಿದ್ದು, ಈ ವೇಳೆ ಒಟ್ಟು 7 ತಲೆಬುರುಡೆಗಳು ಹಾಗೂ ಬಹಳಷ್ಟು ಮೂಳೆಗಳು ನೆಲದ ಮೇಲೆ ಸಿಕ್ಕಿವೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು SIT ಅವರು ಬುಧವಾರ ಹಾಗೂ ಗುರುವಾರ, ನಿನ್ನೆ ಹಾಗೂ ಮೊನ್ನೆ ಶೋಧ ಕಾರ್ಯವನ್ನು ನಡೆಸಿದ್ರು. ಈ ವೇಳೆ ಒಟ್ಟು 9 ಕಡೆ ಮೃತದೇಹಗಳ ಅವಶೇಷಗಳು ಕಂಡು ಬಂದಿದ್ವು. ಅವುಗಳ ಪೈಕಿ 5 ಸ್ಥಳಗಳಲ್ಲಿ ಸಿಕ್ಕಿದ್ದ 5 ತಲೆಬುರುಡೆಗಳು ಹಾಗೂ ನೂರಾರು ಮೂಳೆಗಳನ್ನು ಬುಧವಾರವೇ SIT ವಶಕ್ಕೆ ಪಡೆದಿತ್ತು. ಇನ್ನು ಗುರುವಾರ ನಿನ್ನೆ ಇನ್ನುಳಿದ ಕಡೆಗಳಲ್ಲಿದ್ದ 2 ತಲೆಬುರುಡೆಗಳು ಹಾಗೂ ಮೂಳೆಗಳನ್ನು ವಶಕ್ಕೆ ಪಡೆದಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಇನ್ನು ಕಾಡಿನಲ್ಲಿ ಸಿಕ್ಕ ಮೂಳೆಗಳನ್ನು FSLಗೆ ಕಳುಹಿಸಿಕೊಡಲಾಗುತ್ತೆ. ಆ ಮೂಳೆಗಳು ಪುರುಷರದ್ದ ಅಥವಾ ಮಹಿಳೆಯರದ್ದ ಅಥವಾ ವಯಸ್ಸಾದ ವ್ಯಕ್ತಿಗಳದ್ದೇ, ಮಕ್ಕಳದ್ದೇ ಎಂಬುದು ಇನ್ನು FSL ವರದಿ ಕೈ ಸೇರಿದ ಬಳಿಕವಷ್ಟೇ ಗೊತ್ತಾಗಲಿದೆ ಅಂತ SIT ಮೂಲಗಳು ಹೇಳಿವೆ. ಇನ್ನು ನಿನ್ನೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ SIT ಅವರು ಕಾಡಿನೊಳಕ್ಕೆ ತೆರಳಿ ಮಧ್ಯಾಹ್ನ 3:30 ಸುಮಾರಿಗೆ ಹೊರಬಂದರು. SITಯ SPಗಳಾದ ಜಿತೇಂದ್ರ ಕುಮಾರ್ ದಯಾಮ, CA Simon ಹಾಗೂ FSL ತಜ್ಞರು, ಬೆಳ್ತಂಗಡಿ ವಲಯದ ಅರಣ್ಯ ಇಲಾಖೆ ಅಧಿಕಾರಿಗಳು, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಕಂದಾಯ ಇಲಾಖೆ ಸಿಬ್ಬಂದಿ ಶೋಧ ಕಾರ್ಯದಲ್ಲಿ ಭಾಗವಹಿಸಿದ್ರು. ಇನ್ನು ಶೋಧ ಕಾರ್ಯ ನಡೆದ ಸ್ಥಳದಲ್ಲಿ ಕೇವಲ ಮೂಳೆಗಳು ಅಥವಾ ತಲೆಬುರುಡೆಗಳು ಮಾತ್ರವಲ್ಲ, ಅಲ್ಲಿ ಒಂದು ವಾಕಿಂಗ್ ಸ್ಟಿಕ್, ಚಪ್ಪಲಿಗಳು ಹಾಗೂ ಸೀರೆ ಮತ್ತಿತರ ಬಟ್ಟೆಗಳು, ಬ್ಯಾಗ್ಗಳು, ಬಾಟಲಿಗಳು ಕೂಡ ಸಿಕ್ಕಿವೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಇನ್ನು ಪತ್ತೆಯಾದ ಬುರುಡೆಗಳನ್ನು ಬಕೆಟ್ಗಳಲ್ಲಿ ಹಾಗೂ ಮೂಳೆಗಳನ್ನು PVC ಕೊಳವೆಯಲ್ಲಿ ತುಂಬಿ ಕೊಂಡೊಯ್ದರು. ಇನ್ನು ಬೇರೆ ಕಡೆ ಶೋಧ ಕಾರ್ಯ ಶುಕ್ರವಾರ ಇವತ್ತು ಮುಂದುವರಿಸ್ತಾರಾ ಇಲ್ವಾ ಎನ್ನುವ ಬಗ್ಗೆ SIT ಯಾವುದೇ ರೀತಿ ಸುಳಿವನ್ನು ಕೂಡ ಬಿಟ್ಟುಕೊಟ್ಟಿಲ್ಲ. ಇನ್ನು ಈ ಪ್ರಕರಣದ ಸಾಕ್ಷಿ ದೂರುದಾರ ಪೊಲೀಸರಿಗೆ ತಲೆಬುರುಡೆಯನ್ನ ಒಪ್ಪಿಸಿದ್ದ, ಆದರೆ ಅದನ್ನ ಹೊರ ತೆಗೆದಿದ್ದು ನಾನಲ್ಲ ಅಂತ ಆತ SIT ಮುಂದೆ ಹೇಳಿಕೆಯನ್ನ ನೀಡಿರ್ತಾನೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದ ಬಂಗ್ಲೆಗುಡ್ಡೆಯ ಕಾಡಿನಿಂದ ಇದನ್ನ ಹೊರತೆಗೆಯಲಾಗಿತ್ತು ಎನ್ನುವಂಥ ಹೇಳಿಕೆಯನ್ನ ಆತ ನೀಡ್ತಾನೆ. ಇನ್ನು ಆ ತಲೆಬುರುಡೆ ಇದ್ದ ಜಾಗವನ್ನ ಧರ್ಮಸ್ಥಳ ಗ್ರಾಮದ ಪಾಂಗಳದ ವಿಠಲಗೌಡ ತೋರಿಸಿದ್ರು ಎನ್ನುವುದು ತನಿಖೆಯಲ್ಲಿ ಗೊತ್ತಾಗಿತ್ತು. ಹೀಗಾಗಿ ವಿಠಲಗೌಡನನ್ನ ಕರ್ಕೊಂಡು SIT ಅಧಿಕಾರಿಗಳು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗ್ತಾರೆ. ಇದಾದ ಬಳಿಕ ವಿಠಲ್ ಗೌಡ ಒಂದು ಹೇಳಿಕೆಯನ್ನ ನೀಡ್ತಾನೆ. ವಿಠಲ್ ಗೌಡ ಬೇರೆ ಯಾರು ಅಲ್ಲ, ಸೌಜನ್ಯ ಅವರ ಮಾವ. ಈತ ಒಂದು ಹೇಳಿಕೆಯನ್ನ ನೀಡಿರ್ತಾನೆ. ಅಂದ್ರೆ ನಾವು SIT ಅಧಿಕಾರಿಗಳ ಜೊತೆ ಯಾವಾಗ ಸ್ಥಳ ಮಹಜರಿಗೆ ಹೋಗಿದ್ವಿ, ಅಲ್ಲಿ ನಾನು ಸಾಕಷ್ಟು ಅವಶೇಷಗಳನ್ನ ಕಂಡೆ ಎನ್ನುವಂಥ ಸ್ಫೋಟಕ ಹೇಳಿಕೆಯನ್ನ ನೀಡ್ತಾನೆ. ಇದಾದ ಬಳಿಕ SIT ಅಧಿಕಾರಿಗಳು ಬುಧವಾರ ಶೋಧ ಕಾರ್ಯವನ್ನ ಆರಂಭಿಸ್ತಾರೆ. ಬುಧವಾರದ ಶೋಧ ಕಾರ್ಯದಲ್ಲಿ 5 ತಲೆಬುರುಡೆಗಳು ಹಾಗೂ ನೂರಾರು ಮೂಳೆಗಳು ಸಿಕ್ಕಿರುತ್ತೆ. ನಿನ್ನೆಯೂ ಕೂಡ ಶೋಧ ಕಾರ್ಯವನ್ನ ಮುಂದುವರಿಸ್ತಾರೆ. ನಿನ್ನೆ ಮತ್ತೆ 2 ತಲೆಬುರುಡೆಗಳು ಹಾಗೂ ಮೂಳೆಗಳು ಸಿಕ್ಕಿವೆ. ಒಟ್ಟಾರೆಯಾಗಿ 7 ತಲೆಬುರುಡೆ ಹಾಗೂ ನೂರಾರು ಮೂಳೆಗಳು ಪತ್ತೆಯಾಗಿವೆ. ಇನ್ನು ಇದರಲ್ಲಿ ಕೊಡಗು ಮೂಲದ ವ್ಯಕ್ತಿಯ ಗುರುತು ಕೂಡ ಪತ್ತೆಯಾಗಿದೆ. ಅಂದ್ರೆ ಅಲ್ಲಿ ಸಾಕಷ್ಟು ಚಪ್ಪಲಿಗಳು, ವಾಕಿಂಗ್ ಸ್ಟಿಕ್ ಇವೆಲ್ಲವೂ ಕೂಡ ಸಿಕ್ಕಿರುವಂಥದ್ದು. ಇದರಲ್ಲಿ ಒಬ್ಬ ಅಂದ್ರೆ ಈ ಒಂದು ಏನು ವಸ್ತುಗಳು ಸಿಕ್ಕಿವೆ ಅದನ್ನ ಆಧರಿಸಿ ಇಲ್ಲಿ ಮೃತಪಟ್ಟಿರೋರು ಕೊಡಗು ಮೂಲದ ವ್ಯಕ್ತಿ ಅನ್ನೋದು ಕೂಡ ತನಿಖೆಯಲ್ಲಿ ತಿಳಿದು ಬಂದಿದೆ.